Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವಂತಹ ಪೂಜಾ ಸಾಮಗ್ರಿಗಳ ಪಟ್ಟಿಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಏನೇನು ಸಾಮಾನು ಬೇಕು, ಯಾವ್ಯಾವ ವಸ್ತುಗಳನ್ನ ಏನೇನಕ್ಕೆ ಉಪಯೋಗಿಸ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಮೊದಲಿಗೆ ಪೂಜಾ ಸಾಮಗ್ರಿಗಳು: ಅರಿಶಿಣ, ಕುಂಕುಮ, ಲಕ್ಷ್ಮೀ ಮುಖವಾಡ, ಕರ್ಪೂರ, ಧೂಪ, ಬತ್ತಿ ಅಂದರೆ ಅಥವಾ ತುಪ್ಪದ ಬತ್ತಿ. ದೀಪಕ್ಕೆ ಎಣ್ಣೆ ಅಥವಾ ಸಪ್ಪೆ ತುಪ್ಪನ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಊದ್ಬತ್ತಿ, ವೀಳ್ಯದೆಲೆ, ಅಡಿಕೆ, ಸಗಣಿ. ಸಗಣಿ ಬಂದು ನಮ್ಮ ಕಡೆ ಬೆಲ್ವಣ್ಣ ಅಂತ ಕರಿತೀವಿ. ಅಂದರೆ ಗಣೇಶನ ಮಾಡ್ತೀವಲ್ವ, ಕಳಶ ಪ್ರತಿಷ್ಠಾಪನೆಗೂ ಮುಂಚೆ ಸಗಣಿಯಲ್ಲಿ ಅಥವಾ ಅರಿಶಿಣದ ಉಂಡೆಯಲ್ಲಿ ಗಣೇಶನ ಮಾಡಿ ಗರಿಕೆನ ಸಿಗಿಸಿ ಇಡ್ತೀವಿ. ಸೊ ಅದಕ್ಕೆ ಸಗಣಿ ಬೇಕು. ಗಂಜಲ, ನೀವು ಪೂಜೆ ಮಾಡೋಕ್ಕೆ ಮುಂಚೆ ಒಂದು ಸಲ ಮನೆಗೆಲ್ಲ ಸ್ವಲ್ಪ ಗಂಜಲನ, ಗೋಮೂತ್ರವನ್ನು ಇದು ಮಾಡಿ ಚಿಮುಕಿಸ್ಬಿಡಿ. ಗೆಜ್ಜೆ ವಸ್ತ್ರ ಬೇಕು. ಬಾಗಿಣದ ಸೆಟ್ಟು. ಬಾಗಿಣದ ಸೆಟ್ಟು ಅಂದರೆ ಗಂದಿಗೆ ಅಂಗಡೀಲಿ ಕೊಡ್ತಾರೆ ಫ್ರೆಂಡ್ಸ್. ಅದರಲ್ಲಿ ಬಳೆ, ಬಿಚ್ಚೋಲೆ ಮತ್ತು ಬಾಚಣಿಗೆ, ಅರಿಶಿಣ, ಕುಂಕುಮ ಈ ಥರ ಎಲ್ಲ ವಸ್ತುಗಳು ಆ ಬಾಗಿಣದ ಸೆಟ್ಟಲ್ಲಿರುತ್ತೆ. ಹಸಿರು ಅಥವಾ ಕೆಂಪು ಗಾಜಿನ ಬಳೆಗಳು, ಬ್ಲೌಸ್ ಪೀಸು, ಅರಿಶಿಣ ಕೊಂಬು, ಅಂಗದಾರ. ಅಂಗದಾರ ಅಂದರೆ ಬಿಳೆ ದಾರ, ಗಂದಿಗೆ ಅಂಗಡೀಲಿ ಕೇಳಿದ್ರೆ ಕೊಡ್ತಾರೆ ಫ್ರೆಂಡ್ಸ್ ಇದನ್ನು ಕೂಡ. ಬೆಲ್ಲ, ಅಚ್ಚು ಬೆಲ್ಲ ಆಗಿರಬೇಕು, ಉಂಡೆ ಬೆಲ್ಲ ಅಲ್ಲ, ಅಚ್ಚು ಬೆಲ್ಲ. ಕೊಬ್ಬರಿ, ಅರ್ಧ ಹೋಳು ಕೊಬ್ಬರಿ, ಕಡಲೆ, ಹೂವು, ಬಾಳೆಹಣ್ಣು, ತೆಂಗಿನಕಾಯಿ, ಬಾಳೆ ಎಲೆ, ತಾಮ್ರದ ಬಿಂದಿಗೆ. ತಾಮ್ರದ ಬಿಂದಿಗೆನೇ ಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ನಿಮ್ಮ ಶಕ್ತಿ ಏನಿದೆ ಅದರಲ್ಲೇ ಮಾಡ್ಕೊಳ್ಳಿ. ಸ್ಟೀಲ್ದಾದರೂ ಇಟ್ಕೋಬೋದು ಫ್ರೆಂಡ್ಸ್. ನಿಮಗೆ ಇನ್ನೂ ಶಕ್ತಿ ಇದೆ ಅಂದರೆ ಬೆಳ್ಳಿನಲ್ಲಾದರೂ ಇಟ್ಕೊಂಡು ಬೆಳ್ಳಿ ಬಿಂದಿಗೆ, ಬೆಳ್ಳಿ ಚೆಂಬಲ್ಲಾದರೂ ಕಳಶ ಪ್ರತಿಷ್ಠಾಪನೆ ಮಾಡ್ಕೋಬಹುದು. ನಿಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಕ್ಕಿ, ತಟ್ಟೆ, ಚಿಲ್ಲರೆ ಕಾಸು, ದೇವ್ರ ಮುಂದೆ ಚಿಲ್ಲರೆ ಅಥವಾ ದುಡ್ಡು ಹಣ ಇಡ್ತಾರಲ್ವ, ಸೊ ಅದು. ಮಣೆ ಅಥವಾ ಸ್ಟ್ಯಾಂಡು, ದೇವ್ರಿಗೆ ಕಳಶ ಇಡೋದಕ್ಕೆ ಅಥವಾ ಸೀರೆ ಉಡ್ಸೋದಕ್ಕೆಲ್ಲ ಬಳಸ್ತೀರಲ್ವ ಸ್ಟ್ಯಾಂಡು, ಅದಾದರೂ ಸರಿ ಮಣೆ ಆದರೂ ಸರಿ ಬೇಕು. ದೀಪಗಳು, ಸೀರೆ ಮತ್ತು ತಾಳಿ, ಇಷ್ಟು ಐಟಮ್ಸು ಬೇಕಾಗತ್ತೆ. ಆಮೇಲೆ ಹೂವುಗಳು, ಹೂವು ಬಂದು ಮಲ್ಲಿಗೆ, ಗುಲಾಬಿ, ಹಾರ, ಪಾರಿಜಾತ ಹೂವು, ತುಳಸಿ ಮಾಲೆ, ಕಣಗಲು ಹೂವು, ತಾವರೆ ಹೂವು, ಸಾಮಂತಿಗೆ. ಇದಿಷ್ಟು ಹೂವು ಲಕ್ಷ್ಮಿಗೆ ತುಂಬ ಪ್ರಿಯವಾದಂಥ ಹೂಗಳು ಫ್ರೆಂಡ್ಸ್. ಇದರಲ್ಲಿ ಯಾವುದಾದ್ರೂ 5 ಥರದ್ದಾದರೂ ತನ್ನಿ. ನಿಮಗೆ ಶಕ್ತಿ ಇಲ್ಲ ಅಂದರೆ ಯಾವುದಾದ್ರೂ ಒಂದೆರಡು ಥರದ್ದು ತಂದು ಇಡ್ಬೋದು ಅಲಂಕಾರಕ್ಕೆ, ಪರವಾಗಿಲ್ಲ ಫ್ರೆಂಡ್ಸ್. ಆದರೆ ತುಳಸಿ ಅಂತೂ ತಂದಿಡಿ. ಮತ್ತು ಕಣಗಲು ಹೂವು, ದೇವರಿಗೆ ಕೆಂಪು ಕಣಗಲು ಅಂದರೆ ತುಂಬ ಇಷ್ಟ. ಮತ್ತು ತುಳಸಿಯನ್ನು ಇಡಿ.
ಹಣ್ಣುಗಳು ಬಂದು ಬಾಳೆಹಣ್ಣು, ಕೆಂಪು ಸೇಬು, ದ್ರಾಕ್ಷಿ, ಅನಾನಸ್ಸು, ದಾಳಿಂಬೆ, 5 ಥರದ ಹಣ್ಣುಗಳು ಇಡಬೇಕಾಗತ್ತೆ. 5 ಥರದ ಹಣ್ಣು ತರೋಕ್ಕಾಗಲಿಲ್ಲ ಅಂದ್ರೂ ನೀವು ಒಂದು ಚಿಪ್ಪು ಬಾಳೆಹಣ್ಣಿಟ್ಟು ಕೂಡ ದೇವರು ಒಪ್ಕೊತಾಳೆ ಫ್ರೆಂಡ್ಸ್. ಡ್ರೈ ಫ್ರೂಟ್ಸ್ ಬಂದು ದ್ರಾಕ್ಷಿ, ಒಣ ದ್ರಾಕ್ಷಿ 6, ಗೋಡಂಬಿ 6, ಬಾದಾಮಿ, ಖರ್ಜೂರ, ಕಲ್ಲು ಸಕ್ಕರೆ ಸ್ವಲ್ಪ, ಅದು ಕೆಂಪು ಕಲ್ಲು ಸಕ್ಕರೆ ಬೇಕಾಗತ್ತೆ. ಬಾದಾಮಿ ಖರ್ಜೂರನೂ ಕೂಡ 6-6 ಬೇಕಾಗತ್ತೆ. ಈಗ ಕಳಶಕ್ಕೆ ಬೇಕಾಗಿರೋಂಥ ವಸ್ತುಗಳನ್ನ ನೋಡೋಣ. ಕಳಶಕ್ಕೆ ಬೇಕಾಗಿರೋಂಥ ವಸ್ತುಗಳು ಬಂದು ಅರಿಶಿಣ, ಕುಂಕುಮ, ಹೂವು, 1 ರೂಪಾಯಿ ಕಾಯಿನ್ನು, ಅಡಿಕೆ ಬಟ್ಲಡಿಕೆ 1, ಗೋಮತಿ ಚಕ್ರ 6, ಕಮಲದ ಬೀಜ 6, ಕವಡೆ 6. ನಿಮಗೆ ಗೋಮತಿ ಚಕ್ರ ಆಮೇಲೆ ಕವಡೆ ಇದೆಲ್ಲ ಸ್ವಲ್ಪ ಹಳದಿ ಬಣ್ಣ ಮಿಕ್ಸ್ ಇರುತ್ತೆ ಫ್ರೆಂಡ್ಸ್. ಆ ಥರದ್ದನ್ನು ನೋಡಿ ತಗೊಳ್ಳಿ, ಪೂರ್ತಿ ಬಿಳಿ ಇರೋದನ್ನು ತಗೋಬೇಡಿ. ಸ್ವಲ್ಪ ಹಳದಿ ಮಿಕ್ಸ್ ಇರೋ ಅಂತಹ ಗೋಮತಿ ಚಕ್ರ ಕವಡೆನ ನೋಡಿಕೊಂಡು ತಗೊಳ್ಳಿ. ಗೋಡಂಬಿ 6, ಬಾದಾಮಿ 6, ಬೆಳ್ಳಿ ನಾಣ್ಯ ಅಥವಾ ಮೂಗುನತ್ತು 1, ದ್ರಾಕ್ಷಿ 6, ಏಲಕ್ಕಿ 6, ಖರ್ಜೂರ 6, ಲವಂಗ 6, ಅರಿಶಿಣ ಕೊಂಬು 1, ಅಕ್ಷತೆ, ಲಾವಂಚದ ಬೇರು ಸ್ವಲ್ಪ, ಕಲ್ಲು ಸಕ್ಕರೆ ಸ್ವಲ್ಪ, ಜಾವದ ಪುಡಿ ಸ್ವಲ್ಪ. ಇದು ಜಾವದ ಪುಡಿ ಮುಖ್ಯವಾಗಿ ಲಕ್ಷ್ಮೀ ಆವಾಹನೆಗೆ ಯೂಸ್ ಮಾಡುವಂತಹ ವಸ್ತು ಫ್ರೆಂಡ್ಸ್. ಲಾವಂಚದ ಬೇರು ಮತ್ತು ಜಾವದ ಪುಡಿನ ಕೊನೆಯಲ್ಲಿ ಹಾಕ್ಕೊಳ್ಳಿ, ಇದು ಮುಖ್ಯವಾಗಿ ಬೇಕೇ ಬೇಕು. ಲಾವಂಚದ ಬೇರು ಸ್ವಲ್ಪ, ಜಾವದ ಪುಡಿ ಸ್ವಲ್ಪ. ಈ ಎಲ್ಲ ವಸ್ತುಗಳು ಎಲ್ಲಿ ಸಿಗತ್ತೆ ಅಂತ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ಈಗಾಗಲೇ. ಇದು ಮಲ್ಲೇಶ್ವರಮಲ್ಲಿ ಸಿಗುತ್ತೆ, ಗಂಗೆ ಅಂಗಡೀಲಿ ಸಿಗತ್ತೆ, ಮತ್ತು ಚಿಕ್ಕಪೇಟೆಲಿ ಕೂಡ ಸಿಗತ್ತೆ. ನೀವೇನಾದರೂ ಚಿಕ್ಕಪೇಟೆಗೆ ಹೋದರೆ ಅಲ್ಲೂ ಕೂಡ ಸಿಗುತ್ತೆ. ಅಲ್ಲೂ ಕೂಡ ನಾನು ಯಾವ ಶಾಪಲ್ಲಿ ಸಿಗುತ್ತೆ ಅಂತ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಮಲ್ಲೇಶ್ವರಮಲ್ಲಿ ಕೂಡ ಸಿಗುತ್ತೆ. ನಮ್ಮ ಮಲ್ಲೇಶ್ವರಂಗೆ ನಿಯರ್ ಇರೋರು ಮಲ್ಲೇಶ್ವರಂ ಕೂಡ ಹೋಗಿ ತೊಗೊಳ್ಳಿ. ಅಲ್ಲೂ ಕೂಡ ಪ್ರತಿಯೊಂದು ಫೆಸ್ಟಿವಲ್ಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳು ಅದೊಂದೇ ಶಾಪಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಅಲ್ಲಿ ಹೋದರೆ ನಿಮಗೆ ಯಾವ ಅಂಗಡಿಗೂ ಹೋಗೋದು ಬೇಕಾಗಿಲ್ಲ, ಅದೊಂದೇ ಅಂಗಡೀಲಿ ಎಲ್ಲ ಥರ ಕಲೆಕ್ಷನ್ಸು ನಿಮಗೆ ದೇವ್ರದ್ದು ಸಿಗ್ಬಿಡತ್ತೆ. ಸೊ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ, ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ ಆ ವಿಡಿಯೋನ, ಒಂದು ಸಲ ನೋಡಿ ಫ್ರೆಂಡ್ಸ್. ಈಗ ಕಳಶ ಪ್ರತಿಷ್ಠಾಪನೆ ಮಾಡುವಂಥ ಸಮಯದಲ್ಲಿ ಯಾವ ಸ್ತೋತ್ರವನ್ನು ಹೇಳಬೇಕು ಅಂತ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಈ ಸ್ತೋತ್ರವನ್ನು ಹೇಳಿಕೊಂಡು ನೀವು ಕಳಶ ಪ್ರತಿಷ್ಠಾಪನೆ ಮಾಡಬೇಕು ಫ್ರೆಂಡ್ಸ್.
ದೇವಿಯ ಅಲಂಕಾರಿಕ ವಸ್ತುಗಳು ಏನೇನು ಅಂದರೆ, ದೇವಿಗೆ ಮೊದಲು ಮುಖವಾಡ ಬೇಕು, ಸೀರೆ ಉಡ್ಸೋದಕ್ಕೆ ತಾಳಿ ಅಥವಾ ಅರಿಶಿಣ ಕೊಂಬು. ತಾಳಿ ಬದಲಿಗೆ ಅರಿಶಿಣ ಕೊಂಬು ಕೂಡ ಕಟ್ಬೋದು ಫ್ರೆಂಡ್ಸ್. 5 ಎಳೆ 9 ಎಳೆ ಈ ಥರ ದಾರ ತೊಗೊಂಡು ಅರಿಶಿಣ ಕೊಂಬನ್ನು ಕಟ್ಟಿ ದೇವ್ರಿಗೆ ಕಟ್ಟಬೇಕು. ಅಥವಾ ನಿಮ್ಮ ಹತ್ರ ತಾಳಿ ಇದೆ ಅಂದರೆ ತಾಳಿ ಕೂಡ ಕೊಟ್ಕೋಬೋದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ಯೂಸ್ ಮಾಡ್ಕೊಳ್ಳಿ. ಬಳೆ, ಸರಗಳು, ಓಲೆ ಇದೆಲ್ಲ ಅಲಂಕಾರಿಕ ವಸ್ತುಗಳು. ಈ ಓಲೆ ಎಲ್ಲ ಫಿಕ್ಸ್ ಇರುವಂಥ ಮುಖವಾಡನೇ ಸಿಗುತ್ತೆ. ನಿಮ್ಮ ಹತ್ರ ಆಲ್ರೆಡಿ ಓಲೆ ಎಲ್ಲ ಫಿಕ್ಸ್ ಇರುವಂತಹ ಮುಖವಾಡನೇ ಇದೆ ಅಂದರೆ ಓಲೆ ಏನು ಹಾಕೋದು ಬೇಡ. ಜಡೆ ಅಂದರೆ ಚವಲಿ, ಡಾಬು, ಗೆಜ್ಜೆ ವಸ್ತ್ರ, ನೀವು ಯಾವುದೇ ಇದು ಡಾಬು, ಚೌಲಿ ಆಗಲಿ, ಸರ, ಓಲೆ ಈ ಥರ ವಸ್ತ್ರಗಳನ್ನ ಹಾಕದೇ ಇದ್ರೂ ಗೆಜ್ಜೆ ವಸ್ತ್ರನ ಮುಖ್ಯವಾಗಿ ಹಾಕಲೇಬೇಕು ಫ್ರೆಂಡ್ಸ್. ಇದು ಅಷ್ಟೇ 5 ಎಳೆ, 9 ಎಳೆ, 12 ಎಳೆ, 16 ಎಳೆ ಈ ಥರ ಬರುತ್ತೆ. ಇದು ಕೂಡ ಗಂದಿಗೆ ಅಂಗಡೀಲಿ ಸಿಗತ್ತೆ. ಗೆಜ್ಜೆ ವಸ್ತ್ರನ ಮುಖ್ಯವಾಗಿ ಹಾಕಲೇಬೇಕು. ಬಟ್ಟೆ ಪಿನ್ನು, ಗುಂಡು ಪಿನ್ ಅಥವಾ ಕ್ಲಿಪ್ಪು ಸೀರೆ ಉಡ್ಸೋದಕ್ಕೆ ಬೇಕಾಗುತ್ತೆ. ಇದು ಮುಖ್ಯವಾಗಿ ನಿಮಗೆ ಸೀರೆ ಉಡ್ಸೋದಕ್ಕೆ ಬೇಕೇ ಬೇಕು. ಇದು ಒಂದು ಸೆಟ್ಟು ಹೊಸದು ದೇವ್ರಿಗೆ ಅಂತಲೇ ತಂದು ಇಟ್ಕೊಂಬಿಡಿ. ಮತ್ತು ಕಳಶಕ್ಕೆ ಕಡ್ಡಿನ ಫಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಕೋಲು, ಸ್ಟಿಕ್ ಅಂತಾರೆ. ಆ ಕೋಲನ್ನು ಒಂದು ಮೊಳದಷ್ಟು ಉದ್ದದು ನಿಮ್ಮ ಬಿಂದಿಗೆ ಅಥವಾ ನಿಮ್ಮ ಕಳಶ ಎಷ್ಟಿದೆ ನೋಡಿಕೊಂಡು ಅದರ ಸೈಜಿಗೆ ತಕ್ಕನಾದಂತಹ ಒಂದು ಕಡ್ಡಿನ ತೆಗೆದು ಇಟ್ಕೊಳ್ಳಿ. ಅದನ್ನು ದಾರದಲ್ಲಿ ಕಟ್ಕೊಂಡು ಸೀರೆ ಉಡಿಸ್ಬೇಕಾಗಿರುತ್ತೆ. ಸೊ ಅದಕ್ಕೆ ಕೋಲು ಬೇಕು. ತುಳಸಿ ಮಾಲೆ, ಹೂವಿನ ಹಾರ, ಇದಿಷ್ಟು ಬಂದು ನಿಮಗೆ ದೇವಿಯ ಅಲಂಕಾರಕ್ಕೆ ಬೇಕಾಗಿರುವಂತಹ ವಸ್ತುಗಳಾಗಿರ್ತವೆ. ನೆಕ್ಸ್ಟು ದೇವಿಗೆ ಮಡ್ಲಕ್ಕಿಗೆ ಬೇಕಾಗಿರುವಂಥ ವಸ್ತುಗಳು ಏನೇನು ಅಂತ ಹೇಳ್ತಾ ಇದ್ದೀನಿ. ಈ ಎಲ್ಲ ವಸ್ತುಗಳನ್ನ ನೀವು ಒಂದು ತಟ್ಟೆಯಲ್ಲಿ ಇಟ್ಕೋಬೇಕು ದೇವ್ರ ಮುಂದೆ. ಅರಿಶಿಣ, ಕುಂಕುಮ ಒಂದೊಂದು ಪ್ಯಾಕೆಟ್ ಇಟ್ಕೊಳ್ಳಿ ಅಥವಾ ಒಂದು ಬಟ್ಲಲ್ಲಾದರೂ ಇಟ್ಕೊಳ್ಳಿ. ಬಳೆಗಳು ಹಸಿರು ಅಥವಾ ಕೆಂಪು ಒಂದೊಂದು ಡಜನ್ ಇಟ್ಕೊಳ್ಳಿ. ಅರಿಶಿಣ ಕೊಂಬು ಒಂದು, ಬ್ಲೌಸ್ ಪೀಸು ಹಸಿರು ಅಥವಾ ಕೆಂಪು ಒಂದು, ಅಂಗದಾರ ಅಂದರೆ ಬಿಳಿ ದಾರ, ಇದು ಅಷ್ಟೇ ಗಂಗೆ ಅಂಗಡಿ ಸಿಗುತ್ತೆ. ಅಂಗದಾರ ಕೊಡಿ ಅಂದರೆ ಕೊಡ್ತಾರೆ, ಅದು ಕೂಡ ಒಂದು. ಕೊಬ್ಬರಿ ಅರ್ಧ ಬಟ್ಲು, ಕೊಬ್ಬರಿಗೆ ಎಷ್ಟು ಆ ಹೋಳು ಅರ್ಧ ಬಟ್ಲು ಕೊಬ್ಬರಿ ಇರುತ್ತಲ್ವ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕಡಲೆ, ಅಚ್ಚು ಬೆಲ್ಲ ಅಂದರೆ ಸ್ಕ್ವೇರ್ ಟೈಪ್ ಇರುತ್ತಲ್ವ, ಉಂಡೆ ಬೆಲ್ಲ ಅಲ್ಲ, ಅಚ್ಚು ಬೆಲ್ಲ ಒಂದು, ಬಾಗಿಣದ ಸೆಟ್ಟು, ಅದೇ ಬಳೆ ಬಿಚ್ಚೋಲೆ, ಬಾಚಣಿಗೆ, ಅರಿಶಿನ ಕುಂಕುಮ ಎಲ್ಲ ಇರುತ್ತಲ್ವ, ಅದು ಬಾಗಿಣದ ಸಾಮಾನು ಒಂದು ಪ್ಯಾಕೆಟ್ ತಂದಿಟ್ಕೊಳ್ಳಿ. ಹೂವು, ಅಕ್ಕಿ, ವೀಳ್ಯದೆಲೆ, ಅಡಿಕೆ, ಕಡಲೆ, ಅಕ್ಕಿ, ಹಣ್ಣು, ದುಡ್ಡು. ದುಡ್ಡು ಬಂದು ನಿಮಗೆ ವೀಳ್ಯದೆಲೆಗೆ 11 ರೂಪಾಯಿ, 9 ರೂಪಾಯಿ ಅಥವಾ 21 ರೂಪಾಯಿ ಈ ಥರ ದುಡ್ಡನ್ನ ವೀಳ್ಯದೆಲೆಗೆ ಇಡೋಕ್ಕೆ ಬೇಕಾಗಿರುವಂತಹ, ಮಡ್ಲಕ್ಕಿಗೆ ಇಡುವಂತಹ ದುಡ್ಡು ನಿಮ್ಮ ಕೈಲಾದರೆ 100 ರೂಪಾಯಿ ಕೂಡ ಇಟ್ಕೊಳ್ಳಿ. ಈ ಎಲ್ಲ ವಸ್ತುಗಳನ್ನ ಏನು ಮಾಡಬೇಕು ಅಂತ ಅಂದರೆ, ಎಲ್ಲ ವಸ್ತುಗಳನ್ನ ನೀವು ಪೂಜೆ ಮುಗಿದ ನಂತರ, ಕಳಶ ಎಲ್ಲ ವಿಸರ್ಜನೆ ಆದ ನಂತರ, ನೀವು 3 ದಿನ ಇಡ್ತೀರೋ 5 ದಿನ ಇಡ್ತೀರೋ ಒಂದೇ ದಿವಸಕ್ಕೆ ತೆಗಿತೀರೋ ಅದು ನಿಮಗೆ ಬಿಟ್ಟಿದ್ದು. ಸೊ ನಿಮ್ಮ ಯಾವ ಥರ ನೀವು ನಡ್ಸ್ಕೊಂಬಂದಿದ್ದೀರೋ ಆ ಥರ ನಡ್ಸ್ಕೊಂಡಿರ್ತೀರಲ್ವ, ಅದೆಲ್ಲ ಮುಗಿದ ನಂತರ ಈ ತಟ್ಟೆಲಿ ಮಡ್ಲಕ್ಕಿ ಏನು ವಸ್ತುಗಳು ಇಟ್ಟಿರ್ತೀರಲ್ವ, ಇದನ್ನು ಲಕ್ಷ್ಮೀ ದೇವಸ್ಥಾನ ಅಥವಾ ವೆಂಕಟೇಶ್ವರ ದೇವಸ್ಥಾನಕ್ಕೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಇದನ್ನು ಅವ್ರಿಗೆ ಕೊಟ್ಬಿಡ್ಬೇಕು. ಇದನ್ನು ನಾವು ವಾಪಸ್ ತರೋ ಹಾಗಿಲ್ಲ. ಸೊ ಇದ್ರ ಜೊತೆಗೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಈ ಥರ ಪೂಜೆ ಸಾಮಾನು ತೊಗೊಂಡು ಹೋಗಿ ಪೂಜೆ ಮಾಡಿಸ್ಕೊಂಡು ಎಲ್ಲ ವಸ್ತುಗಳನ್ನ ದೇವಸ್ಥಾನಕ್ಕೆ ಕೊಟ್ಟು ಬರಬೇಕು ಫ್ರೆಂಡ್ಸ್ ಲಾಸ್ಟಲ್ಲಿ ಇದನ್ನು. ನೆಕ್ಸ್ಟು ನೈವೇದ್ಯಕ್ಕೆ ಬೇಕಾಗಿರುವಂಥ ವಸ್ತುಗಳು ಫ್ರೆಂಡ್ಸ್. ನೈವೇದ್ಯಕ್ಕೆ ಮೊದಲು ಹಾಲು, ತುಪ್ಪ, ಸಜ್ಜಿಗೆ, ರಸಾಯನ, ಒಬ್ಬಟ್ಟು 3 ಅಥವಾ 5, ರವೆ ಉಂಡೆ, ಕರ್ಜಿಕಾಯಿ, ಚಕ್ಕುಲಿ ಮತ್ತು ಒಂದು ತಟ್ಟೆಯಲ್ಲಿ ದುಡ್ಡು, ಹಣ ಇದನ್ನು ಇಟ್ಕೋಬೇಕು. ನೀವು ಇವಾಗ ರವೆ ಉಂಡೆ, ಕರ್ಜಿಕಾಯಿ ಏನೂ ಮಾಡೋಕ್ಕಾಗಿಲ್ಲ ಅಂತಂದರೆ ಹಾಲು ತುಪ್ಪನಾದರೂ ಇಟ್ಕೊಳ್ಳಿ, ರವೆ ಸಜ್ಜಿಗೆನಾದರೂ ಇಟ್ಕೊಳ್ಳಿ, ಅಥವಾ ಹಣ್ಣಿನ ರಸ ಏನಾದರೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರವೆ ಉಂಡೆ ಕರ್ಜಿಕಾಯಿನೆಲ್ಲ ಹೊರಗಡೆ ತಂದು ಇಡಬೇಡಿ. ನೀವೇ ನಿಮ್ಮ ಕೈಯಾರೆ ಮಾಡಿದರೆ ದೇವ್ರ ಮುಂದೆ ಇಟ್ಕೊಳ್ಳಿ. ಹೊರಗಡೆಯಿಂದ ತಂದು ಆರ್ಟಿಫಿಷಿಯಲ್ ತಂದು ಇಡೋಕ್ಕೆ ಹೋಗಬೇಡಿ. ಕೈಯಿಂದ ಮಾಡಿದರೆ ದೇವ್ರ ಮುಂದೆ ಇಡಿ. ನೆಕ್ಸ್ಟು ಒಬ್ಬಟ್ಟು ಒಂದು 3 ಅಥವಾ 5 ಇಟ್ಕೊಳ್ಳಿ. ಏನೂ ಇಲ್ಲ ಅಂದರೆ ಹಾಲು ತುಪ್ಪ ಕೂಡ ಇಟ್ಟು ಪೂಜೆ ಮಾಡಬಹುದು. ನೆಕ್ಸ್ಟು ಮುತ್ತೈದೆಯರಿಗೆ ಕುಂಕುಮಕ್ಕೆ ಕೊಡುವಂಥ ವಸ್ತುಗಳು ಫ್ರೆಂಡ್ಸ್. ಈಗ ಮುತ್ತೈದೆಯರಿಗೆ ಕೊಡುವಂತಹ ವಸ್ತುಗಳು ಬಂದು ಎಲೆ, ಅಡಿಕೆ, ಬಾಳೆಹಣ್ಣು, ಬಳೆಗಳು, ಬ್ಲೌಸ್ ಪೀಸು, ಅರಿಶಿಣ ಕುಂಕುಮ, 1 ರೂಪಾಯಿ ಕಾಯಿನ್ನು, 1 ಖರ್ಜೂರ ಮತ್ತು ಹೂವು. ಇದಿಷ್ಟು ಮುತ್ತೈದೆಯರಿಗೆ ಕೊಡುವಂತಹ ವಸ್ತುಗಳು. ನಿಮಗೇನಾದರೂ ಶಕ್ತಿ ಇದೆ ಅಂತಂದರೆ ರಿಟರ್ನ್ ಗಿಫ್ಟ್ ಅಂತಾರಲ್ಲ, ಒಂದು ಟ್ರೇ ಅಥವಾ ಬಾಕ್ಸು, ಬೌಲು ಈ ಥರ ರಿಟರ್ನ್ ಗಿಫ್ಟ್ ಇರುತ್ತೆ. ಅದರ ಒಳಗಡೆ ಈ ಎಲ್ಲ ವಸ್ತುಗಳನ್ನ ಹಾಕಿನೂ ಕೂಡ ಕೊಡಬಹುದು. ನಿಮಗೇನು ಶಕ್ತಿ ಇಲ್ಲ ಅಂತಂದರೆ ಬರೀ ಎಲೆ, ಅಡಿಕೆ, ಬಾಳೆಹಣ್ಣು, ಅರಿಶಿನ ಕುಂಕುಮ ಮತ್ತು ಹೂವು ಕೊಟ್ಟರು ನಡೆಯುತ್ತೆ ಫ್ರೆಂಡ್ಸ್.